ನಿನ್ನೆಯಿಂದ ಎರಡು ದಿನ ಆತ್ ಇವತ್ತ ಕಬ್ಬಿನ ಬೆಲೆ ನಿಗದಿ ಆಗ್ಬೇಕು. ಏನ ಈಗಾಗಲೇ ಮಹಾರಾಷ್ಟ್ರದವ್ರು ಮೂರ್ ಸಾವಿರದ ಐದ್ನೂರು ರೂಪಾಯಿ, ಕರ್ನಾಟಕದಾಗ ನೂರು ಕಿಲೋಮೀಟರ್ ಬಂದು ಕಬ್ಬನ್ನು ಒಯ್ಯತ್ತಾರು. ಅದ ರೀತಿ ಒಳಗ ನೀವು ಇಪ್ಪತ್ತೈದು ಕಿಲೋಮೀಟರ್ ಇಪ್ಪತ್ತು ಕಿಲೋಮೀಟರ್ ಕಬ್ಬು ಹೋದ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಟ್ಟ ಚಾಲೂ ಮಾಡ್ಬೇಕಂತೇಳಿ ಈಗಾಗಲೇ ಕಾರ್ಖಾನೆಗೆ ಒತ್ತಾಯ ಮಾಡಿದೀವಿ, ಜಿಲ್ಲಾ ಉಸ್ತುವಾರಿ ಬರ್ಬೇಕಂತೇಳಿ ಒತ್ತಾಯ ಮಾಡಿದೀವಿ. ಯಾರು ಕೂಡ ಇಲ್ಲಿವರೆಗೆ ಬಂದ ಯಾವುದು ಕಾರ್ಖಾನೆ ಮಾಲೀಕರು ಬರಲಿಲ್ಲ. ಇವತ್ತ ಪ್ರಭಾಕರ್ ಕೋರೆ ಅವ್ರ ಕಾರ್ಖಾನೆ ಸುಮಾರು ಮೂರು ಕಾರ್ಖಾನೆ ಅದಾವ್ರ. ಅವ್ರಿಗೆ ಯಾರಿಗೂ ಹೇಳ್ದ ಬಿಡದ ಇವತ್ತ ಸಾವಿರಾರು ಕಡೆ ಕಬ್ಬು ಕಡಿಸ್ಯಾರ. ಯಾವ ಪುಣ್ಯಾತ್ಮಕ್ ಕಡಿಸಿರು ಕಬ್ಬು ಕಡಿಸಿರು? ಇವತ್ ನಾವು ಎಸ್ ಪಿ ಅವ್ರಿಗೆ ತಿಳಿಸಂದ್ರೆ ಹೋಗಿ ಇವತ್ತೆಲ್ಲ ಅಲ್ಲಿ ಪಿಳ್ಮಣ್ಗಳಿಗೆ ಬಂದ್ ಮಾಡ್ರ. ಅಂದ್ರ ಯಾರೇನು ಅವ್ರ ಅಪ್ಪನ ಕಬ್ಬಲ್ಲ, ನಮ್ಮ ಅಪ್ಪಗಳ ಕಬ್ಬತ್ತಿ, ನಾವು ವರ್ಷ ಅದು ಬೆಳೆದು ಇವತ್ ಪ್ರಭಾಕರ್ ಕೋರೆ ಅವ್ರ ಬೆಲೆ ನಿಗದಿ ಮಾಡ್ಲೇಬೇಕು. ಅದ್ರ ಸಂಬಂಧ ಮತ್ತೆ ಸಾವಿರ ಎರಡ್ ಮೂರ್ ಸಾವಿರ ರೈತರ ಪ್ರಭಾಕರ್ ಕೋರೆ ಅವ್ರನ್ನ ಸ್ವಾಗತದಿಂದ ಕರೆದು ಇಲ್ಲಿ ವೇದಿಕೆಗೆ ಬಂದು ಕಬ್ಬಿನ ಬಿಲ್ ಘೋಷಣೆ ಮಾಡಕ್ ಕರೆಯಕ್ ಹೋಗ್ಯಾರು. ಅದೇ ರೀತಿಯಾಗಿ ಈಗ ಜಿಲ್ಲಾಧಿಕಾರಿ ಕೂಡ ಈಗ ಬೆಳಗಾವಕ್ಕೆ ಐದು ಗಂಟೆಕ ಎಲ್ಲಾ ಕಾರ್ಖಾನೆ ಎಂ ಡಿಗಳನ್ನ ಆ ಕಬ್ಬಿನ ಬೆಲೆ ನಿಗದಿ ಚರ್ಚೆಗೋಸ್ಕರ ಕರೆದರು. ನಾವು ಕೂಡ ಇಲ್ಲಿಂದ್ರ ಗುರ್ಲಾಪುರ ವೇದಿಕೆಯಿಂದ ಒಂದು ಹತ್ತು ಜನ ರೈತರು ಹೋಗಿ ಇಲ್ಲೇನ ಆಗ್ತಕ್ಕಂಥ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡ್ಬೇಕನ್ನುವಂತ ಒತ್ತಾಯನ್ನ ಅವರಿಗೆ ಮನವರಿಕೆ ಮಾಡಿಕೊಟ್ಟು ಇವತ್ ನಮಗೇನಾರು ಆ ಬೇಡಿಕೆಗೆ ಒಪ್ಕೊಂಡ್ರು ಹಾಗೆ ಒಪ್ಕೋಲಿಲ್ಲ ಅಂತಂದ್ರ ಈ ಗುರ್ಲಾಪುರ ವೇದಿಕೆ ಇವತ್ತಲ್ಲ ಇನ್ನ ನಾಲ್ಕು ದಿವಸ ಆದ್ರೂ ಈ ರಾಜ್ಯ ಹೆದ್ದಾರಿ ಬಂದ್ ಮಾಡಿ ನಿರಂತರ ಮುಂದುವರಿತೈತಿ. ಇದನ್ನ ರಾಜ್ಯದ ಮುಖ್ಯಮಂತ್ರಿನೂ ಅರ್ಥ ಮಾಡ್ಕೋಬೇಕು. ನಾನು ಕಿತ್ ನಾನು ಕಿತ್ತೂರಕ್ಕ ರಾಜ್ಯದ ಮುಖ್ಯಮಂತ್ರಿ ಬಂದಾಗ ಹೇಳಿದನ ಏನಂತೇಳಿ, ಮೂರ್ ಸಾವಿರದ ಐದ್ನೂರು ರೂಪಾಯಿ ಮಹಾರಾಷ್ಟ್ರದವ್ರು ನಮ್ ಕಟಾವು ಸಾಗಾಣಿಕೆ ಬಿಟ್ಟು ರೊಕ್ಕ ಕೊಟ್ಟು ಕೊಡತ್ತಾರ. ಇಲ್ಲೇ ಅವ್ರಿಗೆ ಏನು ಬ್ಯಾನ್ ಆಗೈತಿ, ಅವ್ರ ಕೈಲಿ ರೊಕ್ಕ ಕೊಡ್ಸ್ರಿ ತಾಕೀತ್ ಮಾಡತ್ ಹೇಳಿನ. ಅವರು ಕೂಡ ಏನು ಕ್ರಮ ತಗೊಂಡಿಲ್ಲ. ಅದಕ್ಕಾಗಿ ದಯವಿಟ್ಟು ಕಾರ್ಖಾನೆ ಮಾಲೀಕರಲ್ಲಿ ವಿನಂತಿ ಮಾಡ್ತೀವಿ, ನಾವು ನಿಮಗ ಹತ್ತು ವರ್ಷದಿಂದ ಪುಕ್ಕಟ ಕಬ್ಬು ಕೊಟ್ಟುದು ಒಂದ್ ಮೂರ್ ಸಾವಿರ ರೂಪಾಯಿ ಚಿಕ್ಕ ಎಂದೂ ರೇಟ್ ಕೊಟ್ಟಿಲ್ಲ. ಈ ಸಲ ಆದ್ರೂ ರೈತರು ಒಕ್ಕಟ್ಟಾಗಿ ಹೋರಾಟ ಮಾಡತ್ತಾರು. ಎಲ್ಲಾ ರೇಟ್ಗಳು ಗೊಬ್ಬರ, ಡೀಸೆಲ್, ಬಂಗಾರ ಎಲ್ಲಾ ಇವತ್ತು ಗಗನಕ್ಕೇರ್ಯಾವ. ಗಗನಕ್ಕೇರಿ ನಮ್ಮ ಕುಟುಂಬಗಳು ಆತ್ಮಹತ್ಯೆ ಸಂದರ್ಭಕ್ಕೆ ಬಂದವ. ಅದಕ್ಕಾಗಿ ಕಬ್ಬಿನ ಬಿಲ್ಲನ್ನ ತಕ್ಷಣ ಘೋಷಣೆ ಮಾಡಬೇಕು. ಏನಾದ್ರೂ ಅಕಸ್ಮಾತ್ ಇವತ್ತ ನಾಳೆ ಏನಾದ್ರು ತೀರ್ಮಾನ ಬರೆದ್ರ ರಾಷ್ಟ್ರೀಯ ಹೆದ್ದಾರಿಗೆ ಐದು ಲಕ್ಷ ಜನ ರಾಜ್ಯದ ಕಬ್ಬು ಬೆಳೆಗಾರ ಪ್ರತಿಭಟನೆ ಬರ್ಬೇಕಾಕತಿ. ಅವಾಗ ಯಾವ ಫ್ಯಾಕ್ಟ್ರಿ ಚಾಲು ಆಗಂಗಿಲ್ಲ, ಬೆಲೆ ನಿಗದಿ ಮಾಡೇ ಚಾಲು ಮಾಡ್ಬೇಕ. ಏನಾರು ಉಡಾಪಿತನ ಮಾಡ್ರಪ್ಪ ಅಂತಂದ್ರ ರಾಷ್ಟ್ರ ಹೆದ್ದಾರಿಗೂ ಕೂಡ ಐದು ಲಕ್ಷ ಜನ ಕಬ್ಬು ಬೆಳೆಗಾರ ಬರಾಕ್. ಇದು ನಿರಂತರವಾಗಿ ಗುರ್ಲಾಪುರದ ಬೆಲೆ ನಿಗದಿಗೆ ಅದು ಬೆಲೆ ನಿಗದಿ ಆಗುವವರೆಗೆ ಇದು ನಿರಂತರವಾಗಿ ಕೂಡ ವೇದಿಕೆ ಮುಂದುವರಿಯುತ್ತೆ.
ಸರ್, ಹರಿಯಾಣದ ರಾಜ್ಯದಲ್ಲಿ ನಾಲ್ಕು ಸಾವಿರದ ಒಂದೂರ ಐವತ್ತು ರೂಪಾಯಿ ಕೊಡ್ತಾ ಇದ್ದಾರೆ ಇಡೀ ರಾಜ್ಯದಲ್ಲಿ.
ಪಂಜಾಬ್ ಇಲ್ಲಿ ನೋಡ್ರಿ, ಗುಜರಾತ್ದಾಗ ನಾಲ್ಕು ಸಾವಿರದ ಐದು ಐದ್ನೂರು ಕೊಡ್ತಾರೋ, ನಾಲ್ಕು ಸಾವಿರ ಕೊಡ್ತಾರೋ, ಬೇರೆ ಕಡೆ ಮೂರ್ ಸಾವಿರದ ಆರ್ನೂರು ಕೊಡ್ತಾರೆ. ನಮಗಿಂತ ರಿಕವರಿ ಕಡಿಮೆ ಕೊಡ್ತಾರ. ಇಲ್ಲಿ ಇರ್ತಕ್ಕಂಥ ಕಾರ್ಖಾನೆ ಮಾಲೀಕರು ಏನದಾರಪ್ಪ ಅಂತಂದ್ರ ಎಲ್ಲ ರಾಜಕಾರಣಿಗಳು ಅಧಿಕಾರದಾಗ ಇದ್ದವ್ರದವರು, ಎಂ ಎಲ್ ಎಗಳದವರು. ಹಿಂಗಾಗಿ ನಮ್ಮ ದುರ್ದೈವ, ನಮ್ಮ ಚಪ್ಪಲಿ ನಾವ ಬಡ್ಕೋಬೇಕಾಗೈತಿ. ಇವತ್ತು ಇವ್ರನ್ನ ಭಿಕ್ಷಾ ಕೇಳ್ದಂಗಾಗೈತಿ. ರೈತರಿಗೆ ಕಬ್ಬು ಬೆಳೆಗಾರನ ಕೊಲ್ತಕ್ಕಂಥ ಕೆಲಸ ಮಾಡತ್ತಾರ. ಈ ದೇಶದ ಪ್ರಧಾನಮಂತ್ರಿ ಎಫ್ ಆರ್ ಪಿ ಅಂತೇಳಿ ಕಬ್ಬಿನ ಬೆಲೆ ಕೊಂದ. ಈ ರಾಜ್ಯದ ಮುಖ್ಯಮಂತ್ರಿ ಅಬಕಾರಿ ಖಾತೆ ಅಂದ್ರ ಅರವತ್ತು ಸಾವಿರ ಕೋಟಿ ಹೋಗತಿ, ಅದ್ರೊಳಗಿರೋ ಎರಡ್ ಸಾವಿರ ಟನ್ ಕೊಟ್ಟಿದ್ರ ಅದನ್ನೂ ಉದ್ಧಾರ ಮಾಡಿಲ್ಲ. ಕಬ್ಬು ಬೆಳೆಗಾರನ ಕೊಲ್ತಕ್ಕಂಥ ಕೆಲಸ ಮಾಡಂಗಿಲ್ಲ.
ಒತ್ತು ಬರ್ರಿ, ಒತ್ತು
ಲಕ್ಷಾಂತರ ಜನ ಒಗ್ಗಟ್ಟಾಗಿ ಬೀದಿಗೆ ಬರ್ತಾವ ಎಚ್ಚರಿಕೆ.
ಸರ್, ಹಾವೇರಿಯಲ್ಲಿ ಇರ್ತಕ್ಕಂಥ ಒಂದು.